Welcome back to my YouTube channel guys. Moving ಪಕ್ಷಿಗಳು ಹೇಗೆ ಬಂದಿವೆ ನೋಡಿ. ಪಕ್ಷಿಗಳು ಹೇಗಿದೆ, ಬೆಳಗ್ಗೆನೆ ಬಂದಿವೆ. ಯಾವ ಪಕ್ಷಿ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ನೋಡಿ ಯಾವ ಥರ ಪಕ್ಷಿ ಇವೆ. ಬೆಳಗಿನ ವಾತಾವರಣದಲ್ಲಿ ಪಕ್ಷಿಗಳು ಬಂದಿವೆ ನೋಡಿ ಗೈಸ್. ಎಷ್ಟೊಂದು ಪಕ್ಷಿಗಳು ಬಂದಿವೆ ನೋಡಿ. ಬೆಳಗ್ಗೆ ಮುಂಜಾನೆ ಬಂದಿವೆ. ಪಕ್ಷಿಗಳ ಕಲರ್ ನೋಡಿ ಗೈಸ್ ಹೇಗಿದೆ ಅಂತ. Welcome back to my YouTube channel moving ಚಾನಲ್ಗೆ ಸ್ವಾಗತ ಸುಸ್ವಾಗತ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ನೋಡಿ ಹೇಗಿದೆ ಪಕ್ಷಿಗಳು, ಪಕ್ಷಿಗಳ ಕಲರ್ ಹೇಗಿದೆ ನೋಡಿ, ಹೆಂಗೆ ಸ್ವಚ್ಛಂದವಾಗಿ ಹಾರಾಡ್ತಿವೆ ಅವು ಪಕ್ಷಿಗಳು. ನೋಡು, ನಾಲ್ಕು ಗಿಣಿಗಳು, ಗಿಳಿಗಳು, ಗಿಳಿಗಳು ಅಂತಾರೆ, ಏನಂತಾರೆ, ಪ್ಯಾರೆಟ್ಸ್ ಅಂತಾರೆ, ಏನಂತಾರೆ ಅದಕ್ಕೆ, ಯಾವ ಹಕ್ಕಿಗಳು ಪ್ಯಾರೆಟ್ ಆಗಿವೆ ನೋಡಿ. ಕಮೆಂಟ್ ಹಾಕಿ. Welcome back to my channel moving around ಚಾನಲ್ಗೆ ಸ್ವಾಗತ ಸುಸ್ವಾಗತ ಗೈಸ್. ನೋಡಿ ಜೂಮ್ ಮಾಡ್ತಾ ಇದ್ದೀನಿ, ಜೂಮ್ ಮಾಡ್ತಾ ಇದ್ದೀನಿ ನೋಡಿ. ಪಕ್ಷಿಗಳ ಹೇಗೆ ನೋಡಿ, ಪಕ್ಷಿಗಳು ಹೇಗೆ ಹಾರಾಡ್ತೀವಿ ನೋಡಿ. ಕುಂತೀವಿ ಈಗ, ಎಷ್ಟು ಬಂದೇ ಕುಂತೀವಿ ಈಗ. ಈಗ ನೋಡಿ ಗೆಳೆಯರೇ, ಸ್ನೇಹಿತರೆ ನೋಡಿ, ಪಕ್ಷಿಗಳ ಸದ್ದು, ಚಿಲಿಪಿಲಿ ಸದ್ದು ಹೇಗಿದೆ ನೋಡಿ ನೀವೇ ನೋಡಿ. ನೋಡಿ ಹೀಗೆ ಹಾರಾಡ್ತೀವಿ ಹಾರಾಡ್ತೀವಿ ನೋಡಿ. ಈಗ ಮೂರು ನಾಲ್ಕು ನಾಲ್ಕು ಪಕ್ಷಿಗಳು ಕುಂತಿವೆ ನೋಡಿ. ಏನು ತಿಂತಾ ಇವೆ, ಏನೋ ಹಾರಾಡಿ ತಿಂತಾ ಇವೆ, ಗೊತ್ತಾಗ್ತಿಲ್ಲ ಅವರಿಗೆ. ನೋಡಿ ಯಾವ ಪಕ್ಷಿ ಅಂತ ಗೊತ್ತಾಗ್ತಿಲ್ಲ ನೋಡಿ. ಎಷ್ಟೊಂದು ಪಕ್ಷಿಗಳು ಇವೆ ಇಲ್ಲಿ ನೋಡಿ.
ಹ್ಮ್ ಹ್ಮ್ ಹ್ಮ್.